ಕೆಟ್ಟ ಕಾಲ ಬರುವುದಕ್ಕೂ ಮುನ್ನ ಸಿಗುತ್ತವೆ ಈ 10 ಸಂಕೇತಗಳು. ಜೀವನದಲ್ಲಿ ಒಳ್ಳೆಯ ಮತ್ತು ಕೆಟ್ಟ ಸಮಯಗಳು ಬರುವ ಮುನ್ನ ಕೆಲ ಸಂಕೇತಗಳನ್ನು ನೀಡುತ್ತವೆ. ಧಾರ್ಮಿಕ ಪುರಾಣಗಳಲ್ಲಿ ಇವು ತಿಳಿಸಲಾಗಿವೆ. ಶನಿಯ ಅಶುಭ ಪ್ರಭಾವ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಶನಿಯನ್ನು ನ್ಯಾಯದ ದೇವರು ಎಂದು ಕರೆಯಲಾಗುತ್ತದೆ. ವ್ಯಕ್ತಿಗಳ ಕರ್ಮಕ್ಕೆ ಅನುಗುಣವಾಗಿ ಶನಿದೇವ ಫಲಗಳನ್ನು ನೀಡುತ್ತಾನೆ ಎನ್ನಲಾಗಿದೆ. ಅದಲ್ಲದೆ ಶನಿಯ ವಕ್ರದೃಷ್ಟಿ ವ್ಯಕ್ತಿಯ ಜೀವನದಲ್ಲಿ ಹಲವು ರೀತಿಯ ತೊಂದರೆಗಳಿಗೆ ಕಾರಣವಾಗುತ್ತದೆ. ಶನಿ ಅಶುಭ ಪ್ರಭಾವ ಜೀವನದಲ್ಲಿ ಮುಂದೆ ನಡೆಯುವ ಕೆಟ್ಟ ಘಟನೆಗಳ ಮುನ್ಸೂಚನೆ ನೀಡುತ್ತದೆ. ಶೂ ಹಾಗೂ ಪಾದರಕ್ಷೆ ಕಳ್ಳತನವಾಗುವುದು. ಒಂದು ವೇಳೆ ಯಾವುದೇ ಓರ್ವ ಜಾತಕದ ವ್ಯಕ್ತಿಯ ಶೂ ಅಥವಾ ಚಪ್ಪಲಿ ಕಳ್ಳತನವಾಗುತ್ತಿದ್ದರೆ ಆ ವ್ಯಕ್ತಿ ಶನಿಯ ಕೋಪಕ್ಕೆ ತುತ್ತಾಗಿದ್ದಾನೆ ಎಂಬುದರ ಮುನ್ಸೂಚನೆ. ಇದರಿಂದ ಪಾರಾಗಲು ಅಥವಾ ಶನಿಯ ಅಶುಭ ಪ್ರಭಾವದಿಂದ ಪಾರಾಗಲು ಉಪಾಯಗಳನ್ನು ಅನುಸರಿಸಿ. ಕೆಟ್ಟ ಕನಸುಗಳು ಬೀಳುವುದು. ಒಂದು ವೇಳೆ ನಿತ್ಯ ನಿಮಗೆ ಕೆಟ್ಟ ಕನಸುಗಳು ಬೀಳಲು ಆರಂಭಿಸಿದರೆ ಅದು ಮನೆಯಲ್ಲಿ ಜಗಳ ಅಥವಾ ಮನೆಯ ಸದಸ್ಯನಿಗೆ ಕೆಟ್ಟ ಕಾಲ ಬಂದೋಗಲಿದೆ ಎಂಬುದರ ಸಂಕೇತವಾಗಿದೆ. ಇನ್ನು ಅನಾವಶ್ಯಕ ಹಾನಿ ಸಂಭವಿಸುವುದು. ಒಂದು ವೇಳೆ ಪದೇ ಪದೇ ನಿಮಗೆ ಅನಾವಶ್ಯಕ ಹಾನಿ ಸಂಭವಿಸುತ್ತಿದ್ದರೆ, ಬರಬೇಕಿರುವ ಹಣ ನಿಂತು ಹೋದರೆ, ಎಲ್ಲಿಂದಲೂ ಯಾವುದೇ ರೀತಿಯ ಆದಾಯ ಬರುತ್ತಿಲ್ಲ ಎಂದಾದಲ್ಲಿ ನೀವು ಶನಿಯ ಕೆಟ್ಟ ಪ್ರಭಾವಕ್ಕೆ ಒಳಗಿದ್ದೀರಿ ಎಂದರ್ಥ. ಶನಿಯ ಕೆಟ್ಟ ಪ್ರಭಾವ ವ್ಯಕ್ತಿಯ ಧನಾಗಮನಕ್ಕೆ ಯಾವ ರೀತಿಯ ಪೆಟ್ಟು ನೀಡುತ್ತದೆ ಎಂದರೆ, ದಿನನಿತ್ಯದ ಖರ್ಚಿಗಾಗಿ ಕೂಡಿಟ್ಟ ಹಣದ ಸಹಾಯ ಪಡೆಯಬೇಕಾಗುವ ಕಾಲ ಬಂದೋಗುತ್ತದೆ. ಕಣ್ಣು ಹೊಡೆದುಕೊಳ್ಳುವುದು. ಮಹಿಳೆಯರ ಬಲಗಣ್ಣು ಅಥವಾ ಪುರುಷರ ಎಡಗಣ್ಣು ಹೊಡೆದುಕೊಳ್ಳುವುದು ಒಳ್ಳೆಯ ಸಂಕೇತವಲ್ಲ. ಇದು ಸಂಭವಿಸಿದಾಗ ದೇವರನ್ನು ಪ್ರಾರ್ಥಿಸಿ ಮತ್ತು ಸಕಾರಾತ್ಮಕವಾಗಿ ಯೋಚಿಸಿ. ಹಲ್ಲಿಗಳ ಕಾದಾಟ. ಹಲ್ಲಿಗಳ ಕಾದಾಟ ಕೂಡ ಕೆಟ್ಟ ಕಾಲ ಬರುವುದರ ಸಂಕೇತವಾಗಿದೆ. ಇದು ಸಂಭವಿಸುತ್ತಿದ್ದರೆ ಹಲ್ಲಿಗಳನ್ನು ತಕ್ಷಣ ಪರಸ್ಪರ ಬೇರ್ಪಡಿಸಿ ಓಡಿಸಿ. ನಶೆಯ ಅಭ್ಯಾಸ ಹೆಚ್ಚಾಗುವುದು. ಆಕಸ್ಮಿಕವಾಗಿ ವ್ಯಕ್ತಿಯ ನಶೆ ಮಾಡುವ ಪ್ರವೃತ್ತಿ ಹೆಚ್ಚಾದರೆ ಮತ್ತು ಒಳ್ಳೆಯದು ಮತ್ತು ಕೆಟ್ಟದ್ದು ಎಂಬ ಅರಿವು ಮರೆತು ಹೋದರೆ ಆ ವ್ಯಕ್ತಿಗೆ ಶೀಘ್ರದಲ್ಲಿಯೇ ಕೆಟ್ಟ ಕಾಲ ಬರಲಿದೆ ಎಂಬುದನ್ನು ಸಂಕೇತಿಸುತ್ತದೆ. ಹೀಗಿರುವಾಗ ಆ ವ್ಯಕ್ತಿ ಕಾಲ ಇರುವಾಗಲೇ ಎಚ್ಚೆತ್ತುಕೊಳ್ಳುವುದು ಉತ್ತಮ.
ನಿದ್ರೆ ಹಾರಿ ಹೋಗುವುದು. ಮನೆಯಲ್ಲಿ ಆಕಸ್ಮಿಕವಾಗಿ ಯಾವುದೇ ಸದಸ್ಯರೊಬ್ಬರ ನಿದ್ರೆ ಹಾರಿ ಹೋಗುವುದು ಕೂಡ ಒಂದು ಕೆಟ್ಟ ಕಾಲ ಬಂದೋಗುವ ಸಂಕೇತ. ಹೀಗಿರುವಾಗ ನಿತ್ಯ ರಾತ್ರಿ ಹನುಮಾನ ಚಾಲೀಸ ಅಥವಾ ದೇವರ ಧ್ಯಾನ ಮಾಡಿ ಮಲಗಬೇಕು. ಉಪ್ಪಿನಲ್ಲಿ ಕಪ್ಪು ಇರುವೆ. ಕಪ್ಪು ಇರುವೆಗಳು ವ್ಯಕ್ತಿಯ ಮನೆಯಲ್ಲಿ ಉಪ್ಪಿನ ಪಾತ್ರೆಯಲ್ಲಿ ಅಥವಾ ಉಪ್ಪಿನಲ್ಲಿ ಸಿಲುಕಿಕೊಂಡರೆ ಅದನ್ನು ದುರಾದೃಷ್ಟವೆಂದು ಪರಿಗಣಿಸಲಾಗುತ್ತದೆ. ಅದೇ ಕಪ್ಪು ಇರುವೆ ಸಕ್ಕರೆಯಲ್ಲಿ ಸಿಲುಕಿಕೊಂಡರೆ ಅಥವಾ ತನ್ನ ಬಾಯಿಯಲ್ಲಿ ಊಟವನ್ನು ಹಿಡಿದು ಹೋಗುತ್ತಿದ್ದರೆ ಅದು ಅದೃಷ್ಟದ ಸೂಚನೆಯಾಗಿದೆ. ಈ ದಿಕ್ಕಿನಲ್ಲಿ ತೇವಾಂಶ. ನಿಮ್ಮ ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ತೇವವಿದ್ದರೆ ಅದನ್ನು ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಮೇಲಿನ ಸೂಚನೆಗಳು ನಿಮ್ಮ ಮನೆಯಲ್ಲಿ ಕಂಡುಬಂದರೆ ನಿಮ್ಮನ್ನು ದುರಾದೃಷ್ಟ ಹಿಂಬಾಲಿಸಲಿದೆ ಎಂದರ್ಥ. ಇದು ನಿಮ್ಮ ಜೀವನದ ದುರಾದೃಷ್ಟವನ್ನು ಆಹ್ವಾನಿಸುತ್ತದೆ. ಆದ್ದರಿಂದ ಇವುಗಳ ಬಗ್ಗೆ ಎಚ್ಚರ ವಹಿಸುವುದು ಅತ್ಯಗತ್ಯ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.